ನಿನ್ನೆ ನಡೀತಕ್ಕಂಥ ತಮಿಳು ನಟ ಕಮಲ್ ಹಾಸನ್ ಕಮಲ್ ಹಾಸನ್ ಅವರು ತಮ್ಮ ತೆಲು ತಮಿಳು ಪಿಕ್ಚರ್ ಧನುಷ್ ಬಿಡುಗಡೆಯಲ್ಲಿ ಆರೂವರೆ ಕೋಟಿ ಕನ್ನಡಿಗರಿಗೆ ಅವಮಾನ ಮಾಡಿರ್ತಾರೆ. ಅದು ಏನಪ್ಪ ಅಂದರೆ, ಕನ್ನಡ ಹುಟ್ಟಿದೆ ತಮಿಳಿಂದ ಅಂತೇಳಿ. ಆ ಕನ್ನಡ ತಮಿಳು ಚಿತ್ರನಟನ ಆ ಹುಚ್ಚನಿಗೆ ನಾವು ಕರ್ನಾಟಕ ರಕ್ಷಣೆಗೆ ಹೇಳಿಕೆ ಬಯಸ್ತೀವಿ. ನಾವು ಕನ್ನಡಕ್ಕೆ ನಾಲ್ಕು ಸಾವಿರ ವರ್ಷದ ಇತಿಹಾಸ ಇದೆ. ಭಾರತದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪ್ರಶಸ್ತಿ ಪಡೆದಕ್ಕಂಥ ಏಕೈಕ ರಾಜ್ಯ ಅಂದರೆ ಅದು ಕರ್ನಾಟಕ. ಕರ್ನಾಟಕ ಅದು. ಇದೆಲ್ಲ ತನ್ನ ತಿಂಡಿಗೋಸ್ಕರ, ತನ್ನ ತ ಮತಗೋಸ್ಕರ, ತಮಿಳರ ಒಂದು ಓಟಿಗೋಸ್ಕರ ಕನ್ನಡ ಹುಟ್ಟಿದ್ದೇ ತಮಿಳು ಅಂತ ಹೇಳಕತ್ತನ. ಮಾನ್ಯ ಸಂಬಂಧಪಟ್ಟ ಮುಖ್ಯಮಂತ್ರಿಗಳಿಗೂ ಮತ್ತು ಚಲನಚಿತ್ರ ಮಂಡಳಿಗೆ ಎಚ್ಚರಿಕೆ ಕೊಡಕತ್ತೀವಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ. ಕೂಡಲೇ ಆ ಆತನ ಹೊಸ ಚಿತ್ರ ಕರ್ನಾಟಕದ ಎಲ್ಲಿ ರಿಲಿ ಬಿಡುಗಡೆ ಆಗಬಾರ್ದು. ಅದು ಬಿಡುಗಡೆ ಆಯ್ತಪ್ಪ ಅಂದರೆ ಆತನ ಚಲನಚಿತ್ರ ನಾವು ಬಂದ್ ಮಾಡ್ತೀವಿ. ಅದಕ್ಕೆ ಮುಂಚೆ ಈ ಕಮಲ್ ಹಾಸನ್ ತಮಿಳು ನಟ ಹುಚ್ಚ ಇತರ ಆರೂವರೆ ಕನ್ನಡಿಗರಿಗೆ ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಿಲ್ಲಪ್ಪ ಅಂದರೆ ಆತನ ನೂತನ ಚಿತ್ರ ಕರ್ನಾಟಕದಲ್ಲಿ ಯಾವುದೇ ಥಿಯೇಟರ್ ಮಂದಿರದಲ್ಲಿ ಬಿಡುಗಡೆ ಹಾಕಿ ನಾವು ಕನ್ನಡಿಗರು ಬಿಡಂಗಿಲ್ಲ ಅಂತೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಕತ್ತೀವಿ ನಾವು.